BR ಪಾಟೀಲ್ರು ಈಗ ತಾನೇ ಮಾಧ್ಯಮಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದ ಆ ಹೇಳಿಕೆ, ಸನ್ಮಾನ್ಯ ಸಿದ್ದರಾಮಣ್ಣ ಅವ್ರನ್ನ ನಂಬಿ ಸಿದ್ದರಾಮಣ್ಣ ಅವರು ಜನತಾದಳ ಪಕ್ಷ ತೊರೆದು ಹೋಗಬೇಕಾದ್ರೆ ಅವ್ರ ಜೊತೆ ನಾನು ಕೂಡ ಸಿದ್ದರಾಮಣ್ಣ ಅವರ ಫಾಲೋವರ್ ಆಗಿ ಹಿಂದೆ ಹೊರಟೆ. ಆದರೆ ಇದನ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಸಿದ್ದರಾಮಯ್ಯನವರಿಂದ. ಸಿದ್ದರಾಮಯ್ಯನವರೇ, ವಿರೋಧ ಪಕ್ಷದವರು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ನಿಮ್ಮ ಸ್ವಂತ ಪಕ್ಷದವರು ನಿಮ್ಮನ್ನ ನಂಬಿ ಜನತಾದಳ ಪಕ್ಷವನ್ನ ನೀವು ಬಿಟ್ಟಂತ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಬಂದಂತ ಶಾಸಕ ಮಿತ್ರರು 6 ಸರಿ 7 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ನಿಮ್ಗೊಂದು ಬಿರುದು ಕೊಟ್ಟವರೇ ಕಣೋಣ, ಲಾಟ್ರಿ ಮುಖ್ಯಮಂತ್ರಿ ಅಂತ BR ಪಾಟೀಲ್ರು ಕಾಂಗ್ರೆಸ್ನ ಶಾಸಕರು, ಜನತಾದಳದವ್ರು ಹೇಳ್ತಾ ಇಲ್ಲ, ಬಿಜೆಪಿ ಪಕ್ಷದವ್ರು ಹೇಳ್ತಾ ಇಲ್ಲ, ಕಾಂಗ್ರೆಸ್ನ ಶಾಸಕರು ಸ್ವತಃ ಸನ್ಮಾನ್ಯ ಸಿದ್ದರಾಮಣ್ಣವರೇ ನಿಮಗೆ ಬಹಳ ದೊಡ್ಡ ಬಿರುದನ್ನ ಕೊಟ್ಟಿದ್ದಾರೆ, ಲಾಟ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅದು ತಾವು ಉತ್ತರ ಕೊಟ್ಕೊಳ್ರಣ, ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. BR ಪಾಟೀಲ್ರು ಈಗ ತಾನೇ ಮಾಧ್ಯಮಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದ ಆ ಹೇಳಿಕೆ, ಸನ್ಮಾನ್ಯ ಸಿದ್ದರಾಮಣ್ಣ ಅವ್ರನ್ನ ನಂಬಿ ಸಿದ್ದರಾಮಣ್ಣ ಅವರು ಜನತಾದಳ ಪಕ್ಷ ತೊರೆದು ಹೋಗಬೇಕಾದ್ರೆ ಅವ್ರ ಜೊತೆ ನಾನು ಕೂಡ ಸಿದ್ದರಾಮಣ್ಣ ಅವರ ಫಾಲೋವರ್ ಆಗಿ ಹಿಂದೆ ಹೊರಟೆ. ಆದರೆ ಇದನ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಸಿದ್ದರಾಮಯ್ಯನವರಿಂದ. ಸಿದ್ದರಾಮಯ್ಯನವರೇ, ವಿರೋಧ ಪಕ್ಷದವರು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ನಿಮ್ಮ ಸ್ವಂತ ಪಕ್ಷದವರು ನಿಮ್ಮನ್ನ ನಂಬಿ ಜನತಾದಳ ಪಕ್ಷವನ್ನ ನೀವು ಬಿಟ್ಟಂತ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಬಂದಂತ ಶಾಸಕ ಮಿತ್ರರು 6 ಸರಿ 7 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ನಿಮ್ಗೊಂದು ಬಿರುದು ಕೊಟ್ಟವರೇ ಕಣೋಣ, ಲಾಟ್ರಿ ಮುಖ್ಯಮಂತ್ರಿ ಅಂತ BR ಪಾಟೀಲ್ರು ಕಾಂಗ್ರೆಸ್ನ ಶಾಸಕರು, ಜನತಾದಳದವ್ರು ಹೇಳ್ತಾ ಇಲ್ಲ, ಬಿಜೆಪಿ ಪಕ್ಷದವ್ರು ಹೇಳ್ತಾ ಇಲ್ಲ, ಕಾಂಗ್ರೆಸ್ನ ಶಾಸಕರು ಸ್ವತಃ ಸನ್ಮಾನ್ಯ ಸಿದ್ದರಾಮಣ್ಣವರೇ ನಿಮಗೆ ಬಹಳ ದೊಡ್ಡ ಬಿರುದನ್ನ ಕೊಟ್ಟಿದ್ದಾರೆ, ಲಾಟ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅದು ತಾವು ಉತ್ತರ ಕೊಟ್ಕೊಳ್ರಣ, ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.